ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನೋಡಿ, ಈ ಒಂದು ವಸ್ತು ನಿಮ್ಮ ಮನೆಗಳಲ್ಲಿದ್ದರೆ ಧನವೃದ್ಧಿ, ಲಕ್ಷ್ಮಿಯ ಆಗಮನ ಆಗ್ತಕ್ಕಂಥದ್ದು ಕಡಾಖಂಡಿತ. ಎಲ್ಲಿ ಎಲ್ಲ ಕ್ಷೇತ್ರಕ್ಕೂ ಕೂಡ ಅಪ್ಲೈ ಆಗ್ತಕ್ಕಂಥದ್ದು ಈ ಒಂದು ವಸ್ತುವಿನ ಒಂದು ಸಾಮರ್ಥ್ಯ. ಪ್ರತಿಯೊಂದು ಪ್ರಾಚೀನ ಕಾಲದಿಂದಲೂ ಕೂಡ ಇದನ್ನು ಉಪಯೋಗಿಸ್ಕೊಂಡು ಬಂದಿದ್ದಾರೆ. ನಾವು ಇತ್ತೀಚಿನ ಕಾಲದಲ್ಲಿ ಇದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೇವೆ. ಬಟ್ ಇದರ ಶಕ್ತಿ ಬಹಳ ಮಹತ್ವವಾಗಿರ್ತಕ್ಕಂಥದ್ದು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ. ಈ ದಿನದ ಪಂಚಾಂಗ, ತದನಂತರ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ಶುಕ್ರವಾರ, ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಸಿದ್ಧಿಯೋಗ, ಭದ್ರ ಹಾಗೆ ಭವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಇವತ್ತು ಸಹಿತವಾಗಿ vrischika rashi ಜ್ಯೇಷ್ಠ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. yamaganda kala ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಒಂದು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ಐವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ನಾವು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆ ಎರಡು ಗಂಟೆ ಮೂವತ್ತು ನಿಮಿಷದವರೆಗೂ. ಈ ದಿನದ ಹನ್ನೆರಡು ರಾಶಿಗಳ ಫಲಗಳು ಹೇಗಿರುತ್ತೆ ತಿಳ್ಕೊಂಬರೋಣ. ಮೊದಲು mesha rashi ಯ ಫಲ ನೋಡಿ. mesha rashi ಯ ಫಲ ಈ ದಿನ ಕೂಡ ಸಹಿತವಾಗಿ ಸ್ವಲ್ಪ ವಿಭಿನ್ನ ಪಾತ್ರಗಳನ್ನು ವಹಿಸುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ಇರಬೇಕಾಗುತ್ತೆ. ಜ್ಯೇಷ್ಠ ನಕ್ಷತ್ರ ಇವತ್ತು ಸಹಿತವಾಗಿ ಯಾವುದೇ ಆದಂಥ ಸಮಸ್ಯೆಗಳನ್ನು ಮಾಡ್ಕೊಳ್ಳೋಕೆ ಹೋಗೋದು ಬೇಡ ಮೇಷರಾಶಿಯವ್ರಿಗೆ. ಸ್ವಲ್ಪ ಎಚ್ಚರಿಕೆಯ ಕಾಲವನ್ನು ಇಟ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ದುಡುಕಿನ ನಿರ್ಧಾರ, ಮಾತಿನ ಮೇಲೆ ನಿಗಾ ಇಡ್ತಲೇ ಇರ್ತಕ್ಕಂಥದ್ದು, ಸುಮ್ಮನೆ ಹೇಗೋ ಬಾಯಿ ಬಂದಂಗೆ ಮಾತಾಡ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಆರೋಗ್ಯ ಮತ್ತು ನಿಮ್ಮನ್ನು ಸಮಸ್ಯೆಗೆ ಸಿಲುಕು ಮಾಡ್ತಕ್ಕಂಥದ್ದಿರುತ್ತೆ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳು ಶಕ್ತಿಯನ್ನು ಕೊಡುತ್ತೆ. ಹೆಸರು ಕಾಳನ್ನು ನಿವಾಳಿಸಿ ಪಾರಿವಾಳಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ ಶುಭ ಆಗುತ್ತೆ. ಹಾಗೆ vrishabha rashi ಯವರ ಈ ದಿನದ ಫಲಾಫಲ ನೋಡಿ. ನಿಮಗೆ ಎಲ್ಲ ಚೆನ್ನಾಗಿದ್ದರೂ ಸಹಿತವಾಗಿ ಮಂದಗತಿಯ ಚಾಲನೆ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಮಂದಗತಿ ಚೆನ್ನಾಗಿದೆ, ವ್ಯವಹಾರ ವ್ಯಾಪಾರ ಎಲ್ಲ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರುತ್ತೆ. ಪ್ರೀತಿಯ ವಿಚಾರದಲ್ಲಿ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಇರ್ತಕ್ಕಂಥದ್ದಿರುತ್ತೆ. ಸಂಗಾತಿಯ ಮೇಲಿನ ಒಂದು ಕೋಪ ಶಮನ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಹೆಚ್ಚು ಅದ್ಭುತವನ್ನು ಮಾಡ್ಕೋಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಾನ್ನಿಧ್ಯಕ್ಕೆ ಹೋಗಿ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಗೊಳ್ಳೋದಾದರೆ ನೋಡಿ, ಮಿಥುನ ರಾಶಿಯವರಿಗೆ ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ಒಂದು ದಿನ ಕೂಡ ಆಗುತ್ತೆ. ಸುಮ್ಮನೆ ಅನ್ನೆಸೆಸರಿಯಾಗಿ ಕೋಪ ಮಾಡ್ಕೊಳ್ಳೋದು ಬೇಡ. ಹಾಗೆ ಕೆಲಸದಲ್ಲಿ ಉತ್ಕೃಷ್ಟ ಫಲತೆ ಅಂದರೆ ನೋಡಿ, ಕೆಲಸ ಉತ್ಕೃಷ್ಟ ಫಲವಾಗಿದ್ದರೂ ಸಹಿತ ಬುಧ ಇರ್ತಕ್ಕಂಥದ್ದು ನೀಚ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ರೆಟ್ರೋಗ್ರೇಡು, ಸ್ವಲ್ಪ ಆಸ್ ತುಂಬ ಕಷ್ಟ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಆ ಕಷ್ಟದಲ್ಲಿ ನಿಮಗೆ ಒಂದಷ್ಟು ಲಾಭ ಸಿಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹೆಚ್ಚಿನದಾಗಿ ಮನಸ್ಥಿತಿಯನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗರೂಕತೆಯಿಂದ ಇರಿ. ವೈವಾಹಿಕ ಜೀವನ ಎಚ್ಚರದಕ್ಕಂಥದ್ದು ಭಾಳ ಮುಖ್ಯ ಆಗುತ್ತಿಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಈ ದಿನ ತೋರಿಸೋದ್ರಿಂದ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಶಿವನ ಆರಾಧನೆ, ಶಿವನ ಅಷ್ಟೋತ್ತರ ಅಥವಾ ಉಮಾಮಹೇಶ್ವರಿ ದೇವಸ್ಥಾನ ಹತ್ರದಲ್ಲಿದ್ದರೆ ಹೋಗ್ಬಿಟ್ಟು ಬನ್ನಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ಪ್ರ ಕಟಕ ರಾಶಿಯವರಿಗೆ ಸ್ವಲ್ಪ ಸಹಾಯ ಹಸ್ತದ ಕೊರತೆ ಆಗ್ಬೋದು. ಸ್ವಲ್ಪ ಮಟ್ಟಿಗೆ ನಿರಾಸಾದಾಯಕವಾಗಿರ್ತಕ್ಕಂಥ ನಿಮ್ಮ ಪ್ರವೃತ್ತಿ ಈ ದಿನ ಚೂರು ಮುಂದುವರಿತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಸಾಧ್ಯವಾದಷ್ಟು ಸಹಿತವಾಗಿ ಹಣಕಾಸು ವಿಚಾರದಲ್ಲಿ ಎಚ್ಚರವಾಗಿರಿ. ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶ ಈ ದಿನ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಸ್ವಲ್ಪ ಸೋಂಬೇರಿತನದಿಂದ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದು ಈ ದಿನ ನೋಡಿದ್ವಿ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಚೆನ್ನಾಗಿರುತ್ತೆ ಈ ದಿನ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ. ಸಿಂಹರಾಶಿಯವ್ರಿಗೆ ನೋಡಿ, ಏನಾದರೂ ನಿಮ್ಮ ಸ್ನೇಹಿತರಿಂದ ಸಮಸ್ಯೆಗಳು ಕಾಡ್ತಕ್ಕಂಥದ್ದು, ಬಂಧುಗಳಿಂದ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅಥವಾ ನೀವು ಮಾಡ್ತಕ್ಕಂಥ ಈ ಕುಟುಂಬದಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಸಿಂಹರಾಶಿಯವರು ಮಾಡಿದರೆ ಈ ದಿನ ಸ್ವಲ್ಪ ಮಟ್ಟಿಗೆ ಪಶ್ಚಾತ್ತಾಪವನ್ನು ಪಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ನೀವು ಕೂಡ ಲಕ್ಷ್ಮಿಯ ವೆಂಕಟೇಶ್ವರ ಆರಾಧನೆಯನ್ನು ಮಾಡಿ ಸಮಸ್ಯೆಗಳಿಗೆ ಪರಿಹಾರ, ತಕ್ಕ ಪರಿಹಾರ ಸಿಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಕೂಡ ಬಡವರಿಗೆ ಹೆಸರು ಕಾಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಬಿಸ್ನೆಸ್ ವಿಚಾರ, ಸಂಗಾತಿಯ ವಿಚಾರ, ಎದುರಾಳಿ ವಿಚಾರದಲ್ಲಿ ಕೊಂಚ ಹಿನ್ನಡೆ ಇರ್ತಕ್ಕಂಥದ್ದು ನೋಡ್ಬೋದು. ಅಂದರೆ ಒಳ್ಳೇದಿರುತ್ತೆ, ತೊಂದರೆ ಇಲ್ಲ, ಬಟ್ ಯಾವುದೇ ಒಂದು ಆ ಥರದ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಹಿನ್ನಡೆಯಾದಂಥ ಪ್ರವೃತ್ತಿ ಆಗ್ತದೆ. ಅದಕ್ಕೋಸ್ಕರ ಸರಳವಾಗಿರ್ತಕ್ಕಂಥ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ, ಸ್ವಲ್ಪ ಭೂಮಾಗ್ತಕ್ಕಂಥದ್ದು ಇರುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರ, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಈ ದಿನ ಸುಸ್ತು ಸುಸ್ತು ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ, ಅಥವಾ ಸ್ವಲ್ಪ ಮಟ್ಟಿಗೆ ಹಣಕಾಸು ಅಧಿಕವಾಗಿ ಖರ್ಚಾಗ್ತಕ್ಕಂಥ ಸನ್ನಿವೇಶ ಬರ್ತಕ್ಕಂಥದ್ದು ಈ ತುಲಾರಾಶಿಯವರಿಗೆ ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಹೆಸರು ಕಾಳನ್ನು ನೀವು ಬಳಸ್ಕೊಳ್ಳಿ, ಪಾರಿವಾಳಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗುತ್ತೆ. ಹಾಗೆ vrischika ರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮೈಂಡನ್ನ ಚೆನ್ನಾಗಿ ಉಪಯೋಗಿಸಿ. ಇದನ್ನು vrischika ರಾಶಿಯವರಿಗೆ ತಮ್ಮ mind is more powerful than ಈ ಸೋರ್ಡ್ ಅಂತ ಕರೆದ್ವಿ. ಅದಕ್ಕೋಸ್ಕರ ಈ ತಮ್ಮ ಬುದ್ಧಿಯನ್ನು ಆದಷ್ಟು ತೀಕ್ಷ್ಣವಾಗಿ ಉಪಯೋಗ ಮಾಡೋದ್ರಿಂದ ನಿಮಗೆ ಶುಭತ್ವ ಆಗುತ್ತೆ. ಸಾಧ್ಯವಾದಷ್ಟು ಧಾರ್ಮಿಕವಾದಂಥ ಆಲೋಚನೆಗಳನ್ನು ಬೆಳೆಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ, ನನಗೆಲ್ಲ ಗೊತ್ತು ಅನ್ನೋದು ನಿಮಗೆ ಸ್ವಲ್ಪ ಹಿನ್ನಡೆಯನ್ನು ಉಂಟು ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೌಟುಂಬಿಕ, ಮನೆ, ಹಾಗೆ ನಿಮ್ಮ ಬುದ್ಧಿಶಕ್ತಿ, ಇದರ ಮೇಲೆ ಅತಿಯಾದಂಥ ಆತ್ಮವಿಶ್ವಾಸ ಒಳ್ಳೆಯದಲ್ಲ ಧನುರಾಶಿಯವ್ರಿಗೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಸಮಾಧಾನವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣವನ್ನು ಮಾಡ್ಕೊಳ್ಳಿ. ಯಾವುದೇ ಆದಂಥ ಮನಸ್ತಾಪಗಳು ಈ ದಿನ ಬೇಡ. ನಿರ್ಧಾರಗಳು ಉತ್ತಮವಾಗಿರ್ತಕ್ಕಂಥದ್ದನ್ನು ತಗೊಂಡ್ರೆ ಶುಭ ಆಗ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಹಾಗೆ makara rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಗೊಂಡಂದರೆ, ತಾವು ಕೆಲಸಕ್ಕೆ ಪ್ರಯತ್ನ ಪಟ್ಟರೂ ಸಹಿತ ಯಾವುದೇ ಒಂದು ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ, ಹಲವಾರು ಬಾರಿ ಪ್ರಯತ್ನವನ್ನು ಹಾಕಿದ್ದೀನಿ ಅಂತಕ್ಕಂಥವ್ರು ಸ್ವಲ್ಪ ಹಿನ್ನಡೆ ಆಗ್ಬೋದು. ಆದರೂ ಸಹಿತ ಹಲವಾರು ಬಾರಿಯ ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಬಂದ್ಬಿಡುತ್ತೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಲವಾರು ಬಾರಿ ಪ್ರಯತ್ನವನ್ನು ಮಾಡಿ, ಎಫರ್ಟ್ ಎಫರ್ಟ್ ದ್ಯಾನ್ ಸಕ್ಸೀಡ್ ಅಂತಕ್ಕಂಥದ್ದು ಈ ದಿನ ಮಂತ್ರ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥ ವಿಚಾರ ತಗೊಂಡೋದಾದರೆ ನೋಡಿ, ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ, ನಾನು ಗೆಲ್ಲೇಬೇಕು ಅಂತಕ್ಕಂಥ ವಾದ, ಇವೆಲ್ಲ ವಾದಗಳು ನಿಮಗೆ ಉತ್ಕೃಷ್ಟ ಫಲ ಕೊಡುತ್ತೆ. ಆದರೆ ಮಾತು ಸ್ವಲ್ಪ ಮಟ್ಟಿಗೆ ಈ ದಿನ ಟಂಗ್ ಟ್ವಿಸ್ಟಿಂಗ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಸಮಾಧಾನವಾಗಿ ಮಾತುಗಳನ್ನಾಡಿ. ಓಂ ನಮೋ ಭಗವತೆ ವಾಸುದೇವಾಯ. ಪಂಚಮಾಧಿಪತಿ ಅಷ್ಟಮ ಸ್ಥಾನದ ಅಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಪ್ರೀತಿಯ ವಿಚಾರ ಆಗಿರ್ಬೋದು ಅಥವಾ ನಿಮ್ಮ ಯಾವುದೋ ಒಂದು ಕಾರ್ಯಗಳಾಗಿರ್ಬೋದು, ಮಾತು ಬಹಳ ಮುಖ್ಯ. ಆ್ಯಕ್ಚುಲಿ ಇದನ್ನು ಆ ಥರ ನಿಮ್ಮ ಮಾತೇ ಮಾಣಿಕ್ಯ ಅಂತಕ್ಕಂಥ ಮಾತುಗಳನ್ನು ತಾವು ಅಡಾಪ್ಟ್ ಮಾಡ್ಕೊಳ್ಬೇಕು, ಅದು ಒಳ್ಳೆಯದಾಗುತ್ತೆ. ಹಾಗೆ meena rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಒಂದು ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಇರ್ತದೆ. ಆದರೂ ಸಹಿತವಾಗಿ ಗ್ರಹಗಳು ಜಾಸ್ತಿ ಇರೋದ್ರಿಂದ ಒಂದು ಉತ್ಕೃಷ್ಟ ಫಲ, ಬುಧಾದಿತ್ಯ ಯೋಗ ಇವೆಲ್ಲ ಫಾರ್ಮೇಷನ್ ಆಗಿರೋದ್ರಿಂದ ಅತಿ ಬುದ್ಧಿ ವಿನಾಶ ಕಾರಣ ಅಂತಕ್ಕಂಥದ್ದು meena rashi ಯವ್ರಿಗೆ ದಿನ. ಅತಿ ಬುದ್ಧಿ ಬೇಡ, ಸಾಧ್ಯವಾದಷ್ಟು ಲಿಬರೇಷನ್ಸ್ ಇರಲಿ. ಹಾಗೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸಂಗಾತಿಯೊಟ್ಟಿಗಿನ ಉತ್ತಮ ಒಂದು ಕಾಲವನ್ನು ಕಳೀತಕ್ಕಂಥದ್ದು ಈ ದಿನ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಸಣ್ಣ ಆ ಒಂದು ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಶ್ರಮ ಇರ್ತಕ್ಕಂಥದ್ದು ಈ ದಿನ ತೋರಿಸುತ್ತೆ. ತಾವು ಪ್ರಯತ್ನ ಪಟ್ಟರೆ ಮಾತ್ರ ಈ ದಿನ ಶುಭತ್ವ ಕಾಡ್ತಕ್ಕಂಥದ್ದು ನಾವು ನೋಡ್ಬೋದು.
ಇಷ್ಟು ಈ ದಿನದ ರಾಶಿಗಳ ಫಲ. ನೋಡಿ, ಅಬಂಡೆಂಟಾಗಿ ಒಳ್ಳೆಯದಾಗಬೇಕು ಅಂದರೆ ಧನಾತ್ಮಕವಾದಂಥ ಶಕ್ತಿ ಈ ವಸ್ತುಗಿದೆ. ಆ ವಸ್ತು ಏನು ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ, ಸ್ವಸ್ತಿಕ್. ಸ್ವಸ್ತಿಕ್ ನೋಡಿ, ಅದರಲ್ಲೂ ರೆಡ್ ಸ್ವಸ್ತಿಕ್, ರೆಡ್ ಇರತಕ್ಕಂಥದ್ದು, ಕೆಂಪು ಸ್ವಸ್ತಿಕ್, ಹಲವಾರು ಕಾಪರು ಮತ್ತು ಪಿರಮಿಡ್ ಸ್ವಸ್ತಿಕ್ಕು ಎಲ್ಲ ಕಡೆ ಸಿಗ್ತದೆ. ಈ ಸ್ವಸ್ತಿಕ್ಕಿನ ಮಹತ್ವ ಶ್ರೀ ತತ್ವದ ಮಹತ್ವ. ಶ್ರೀ ತತ್ವ ಅಂದರೆ ಏನು? ಶ್ರೀ ತತ್ವ ಲಕ್ಷ್ಮೀ ತತ್ವದ ಮಹತ್ವ. ಯಾರ ಮನೆಯಲ್ಲಿ ಸ್ವಸ್ತಿಕ್ ಅಥವಾ ಬಾಗಿಲು ಏನೋ ಸಮಸ್ಯೆ ಇದೆ, ವಾಸ್ತು ಸಮಸ್ಯೆ ಇದೆ, ಎದುರು ಬಾಗಿಲಿಗೆ ಒಂದು ದೊಡ್ಡ ಬಾ ಬಾಗಿಲಿಗೆ ದೊಡ್ಡದಾಗಿ ಸ್ವಸ್ತಿಕ್ಕನ್ನು ಪಿರಮಿಡ್, ಸ್ವಸ್ತಿಕ್ ಪಿರಮಿಡ್ ಹಾಕಿ. ವ್ಯಾಪಾರದಲ್ಲಿ ಸಮಸ್ಯೆ ಬರ್ತಾ ಇದೆ, ಸ್ವಸ್ತಿಕ್ ಪಿರಮಿಡ್ಗಳನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಮನೆಯಲ್ಲಿ ಅನಾಯಕವಾಗಿರ್ತಕ್ಕಂಥ ಹಣಕಾಸಿನ ಸಮಸ್ಯೆ ಬರ್ತಾ ಇದೆ, ಸ್ವಸ್ತಿಕ್ಕನ್ನು ಹಾಕಿ. ಎಲ್ಲ ಕಡೆ ಸ್ವಸ್ತಿಕ್ ನಿಮಗೆ ಒಂದು ಶ್ರೀಯ ಸಂಕೇತ, ಆ ಶ್ರೀ ಲಕ್ಷ್ಮಿಯ ಸಂಕೇತ. ಜೊತೆಗೆ ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಈ ಮಂತ್ರಗಳು ಧನಾತ್ಮಕವಾದಂಥ ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತೆ. ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವಿಟಿ ದೂರ ಆಗುತ್ತೆ. ಖಂಡಿತವಾಗಿ ಧನ ವೃದ್ಧಿ ಆಗ್ತಕ್ಕಂಥದ್ದು ನಾವು ಒಂದು ಇದರ ಸಹಾಯದಿಂದ ನೋಡ್ತಾ ನೋಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.